ಮಲಬಾರ್ ಉಡುಪಿ ಶಾಖೆಯಲ್ಲಿ ಮಂಗಳವಾರ ಹಸಿವು ಮುಕ್ತ ದಿನಾಚರಣೆ ನಡೆಯಿತು. ಶಂಕರಪುರ ದ್ವಾರಕಾಮಯಿ ಮಠದ ಶ್ರೀ ಈಶ್ವರ ಗುರೂಜಿ ಉದ್ಘಾಟಿಸಿ ಮಾತನಾಡಿ, ಇಂದು ಲಕ್ಷಾಂತರ ಜನ ಒಂದು ಹೊತ್ತು ಊಟಕ್ಕಿಲ್ಲದವರು ನಮ್ಮ ದೇಶದಲ್ಲಿದ್ದಾರೆ. ಇಂಥವರ ಹಸಿವು ನೀಗಿಸುವುದು ಬಹಳ ದೊಡ್ಡ ಪುಣ್ಯದ ಕೆಲಸ. ಅಂತಹ ಸಮಾಜಮುಖಿ ಕಾರ್ಯಕ್ರಮವನ್ನು ಮಲಬಾರ್ ಗೋಲ್ಡ್ ಮಾಡುತ್ತಿರುವುದು ಮಾದರಿ ಎನಿಸಿದೆ ಎಂದರು. ಸಾಮಾಜಿಕ ಕಾರ್ಯಕರ್ತರಾದ ನಿತ್ಯಾನಂದ ಒಳಕಾಡು, ವಿಶುಶೆಟ್ಟಿ ಅಂಬಲಪಾಡಿ, ನಾವು ನಾಡ ಒಕ್ಕೂಟದ karnataka ಪರ್ಯಾವರಣ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ಶೇಖ್ ಶಾಹಿದ್ ದಾವೂದ್ ಮಾತನಾಡಿದರು. ನಮ್ಮ ಒಕ್ಕೂಟ ಇಂತಹ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸುತ್ತಿದೆ ಎಂದರು. ಒಕ್ಕೂಟದ ರಾಜ್ಯಾಧ್ಯಕ್ಷ ಸಲೀಂ, ವಕೀಲ ರಫೀಕ್ ಖಾನ್, ಮಲಬಾರ್ ಗೋಲ್ಡ್ ಉಡುಪಿ ಶಾಖೆಯ store sales manager Mustafa AK, store manager Purandara Tingalaiah, GRM Raghavendra Nayak, ಮಾರುಕಟ್ಟೆ ವ್ಯವಸ್ಥಾಪಕ ತಂಜೀಂ ಶಿರ್ವಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಯಾವತ್ತೂ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಾನು ಯೋಗ್ಯನಾ ಎಂಬ ಪ್ರಶ್ನೆ ನನ್ನಲ್ಲಿರುತ್ತೆ. ಎಲ್ಲಿಯಾದರೂ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಉದ್ಘಾಟನೆಗೆ ಕರೆದಾಗ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಾನು ಯೋಗ್ಯನ ಎಂಬ ಪ್ರಶ್ನೆ ನನ್ನನ್ನು ಕಾಡ್ತಾ ಇರುತ್ತೆ. ಅಂತೂ ಇವತ್ತು ನನ್ನ ಜೀವನದಲ್ಲಿ ಸಾರ್ಥಕೆಯ ಕಾರ್ಯಕ್ರಮ ಏನು ನಾನು ಬಹುದಿನಗಳಿಂದ ನಿರೀಕ್ಷೆಯಲ್ಲಿದ್ದೇನೆ ಅಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡುವಂಥ ಒಂದು ಅವಕಾಶವನ್ನು ಆ ದೇವರು ನನಗೆ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಮತ್ತೊಮ್ಮೆ ಎಲ್ಲರನ್ನ ನಾನು ಅಭಿನಂದಿಸ್ತಾ ಇದ್ದೇನೆ.
ತಿಂಡಿ ಉಚಿತವಾಗಿ ಸಿಗ್ತದೆ. ಬೇರೆ ರೀತಿಯಲ್ಲಿ ಇವರಿಗೆ ಕೆಲಸ ಮಾಡಬೇಕಂತ ಉದ್ದೇಶ ಅವರಿಗಿಲ್ಲ. ಅವರು ಇದರಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕುಡಿಬೇಕಾದರೆ ಅವರ ಹತ್ರ ಬೇಡ್ತಾರೆ, ನನಗೆ ಊಟಕ್ಕೆ, ನೀವು ಊಟ ಉಪಹಾರ ಉಚಿತವಾಗಿ ಕೊಡ್ತೀರಿ. ಅವ್ರ ಹತ್ರ ಹೇಳ್ತಾರೆ ಅಂಥದ್ದು, ನನಗೆ ಊಟಕ್ಕೆ ಇಲ್ಲ, ಅದು ಸ್ವಲ್ಪ ಏನಾದರೂ ಕೊಡಿ, ಅದು ಭಾವನೆ ಅವ್ರ ಹತ್ರ ಬರಬಾರ್ದು. ಅದು ನಮಗೆ ಬೇಸರ. ಯಾಕಂತ ಹೇಳಿದ್ರೆ ಊಟ ತಿಂಡಿ ತಿನಿಸು ಎಲ್ಲ ಕೊಟ್ಟು ಮಲಗಲಿಕ್ಕೆ ಬಸ್ ಸ್ಟ್ಯಾಂಡ್ ಇದೆ ಅಥವಾ ಸರ್ಕಾರದವ್ರು ಮಾಡಿದ ಯಾವ
ಗೋಲ್ಡ್ ಏನು ಕೆಲಸ ಮಾಡ್ತಿದೆ, ಯಾವುದು ಹೇಳ್ತಾರೆ ಅನ್ನದಾನವೇ ದೊಡ್ಡ ದಾನ ಅಂತ.
ಅದರಿಂದಾಗಿ ನಾವು ರಂಜಾನ್ ತಿಂಗಳಲ್ಲೆಲ್ಲ ಕಿಟ್ಟೆಲ್ಲ ಮಾಡ್ತೇವೆ, ನಮ್ಮಲ್ಲಿ ಬಡವರಿಗೆ ಹುಡುಕಿ ಕೊಡ್ತೇವೆ. ಈಗ ನೀವು ಮಾಡುವ ಕೆಲಸದಲ್ಲಿ ಅದರಲ್ಲಿ ಏನು ಜಾತ್ಯತೆ ಇಲ್ಲ. ಯಾರು ಹೊಟ್ಟೆಗಿಲ್ಲದೆ ಆ ರಸ್ತೆ ಬದಿಯಲ್ಲಿ ಕೂತ್ಕೊಳ್ತಿದ್ದಾರೆ ಅವರಿಗೆ ಹುಡುಕಿ ಅವರಿಗೆ ಬೆಳಗಿನ ಫಲಹಾರದ್ದು ಏನೂ ಗೊತ್ತಿಲ್ಲ. ಇವತ್ತು ದೇವರು ಏನು ಕೊಡ್ತಾನೆ, ನಿತ್ಯಾನಂದಳಿಗೆ ಇಡ್ಲಿ ಸಾಂಬಾರ, ಮಸಾಲೆ ದೋಸೆಯ ಏನು ಬರ್ತದೆ ನಮ್ಮ ಮಲಬಾರ್ ಗೋಲ್ಡಿನಿಂದ. ನಾನು ನೋಡ್ತಾ ಇದ್ದೇನೆ, ಬೆಳಿಗ್ಗೆ ನಿಮ್ಮದೆಲ್ಲ ಹೋಗಿ ತಿರುಗ್ತಿದ್ರಿ, ಅಲ್ಲಿ ಅಲ್ಲಿ ಹೋಗಿ ಎಲ್ಲ ಕೊಡ್ತಾ ಇದ್ರಿ ನೀವು. ಈ ಹೊಟ್ಟೆಯ ಅಗ್ನಿಯನ್ನು ನೀವು ತಣಿಸುತ್ತಿದ್ದೀರಿ. ಇದು ಬಹಳ ಸಂತೋಷ ವಿಷಯ. ಇನ್ನೊಂದೇನೆಂದರೆ, ನೀವು ನನ್ನ ಬಿಲ್ಡಿಂಗಿಗೆ ಬರ್ತಾ ಇದ್ದೀರಿ, ನಿಮ್ಮ ಕಿಚನ್ ನನ್ನ ಬಿಲ್ಡಿಂಗಲ್ಲಿ ಆಗ್ತಿದೆ ಈಗ ಇಲ್ಲಿ ಹತ್ತಿರದಲ್ಲಿ. ಅದು ಕೂಡ ಒಂದು ಸಂತೋಷದ ವಿಷಯ. ಇದು ಇಲ್ಲ, ನಿಮ್ಮದು ಟಿವಿಯಲ್ಲಿ ನೋಡುವಾಗ ನೀವು ಹಲವಾರು ಕೆಲಸಗಳನ್ನು ಮಾಡ್ತಿದ್ದೀರಿ. ಇದು ಹೇಳ್ತಾರೆ ಒಂದು ಎಲೆ ಮರೆಯ ಒಂದು ಕಾಯಿ ಹಾಗೆ ಇದೆ. ಎಲ್ರಿಗೂ ಗೊತ್ತಿಲ್ಲ ಈ ವಿಷಯ ಎಲ್ಲ. ನನಗೆ ಮೊದಲೇ ನಾನಿಲ್ಲೆಲ್ಲ ಚಿನ್ನ ಎಲ್ಲ ತಗೊಳ್ಳಿಕ್ಕೆಲ್ಲ ಬರ್ತಾ ಇರ್ತೇವೆ ನಾವು. ಇಲ್ಲಿ ಕುವೈಟಲ್ಲಿ ಕೂಡ ಇದೆ, ದುಬೈಯಲ್ಲಿ ಕೂಡ ನಾನು ನಿಮ್ಮ ಎಲ್ಲ ಅದಕ್ಕೆ ಹೋಗ್ತಾ ಇದ್ದೇನೆ. ಆದರೂ ಇಷ್ಟು ನೀವು ಬೆಳೆದು ನಿಂತಿದ್ದೀರಿ ಅಂತ ನಂಗೆ ಗೊತ್ತಿರಲಿಲ್ಲ. ನಿಮಗೆಲ್ಲರಿಗೆ ಶುಭವಾಗಲಿ. ಈಗ ನಿಮ್ಮ ಒಟ್ಟಿಗೆ ನಾವು ಕೂಡ ಕೈ ಜೋಡಿಸುತ್ತೇವೆ. ಜೈ ಹಿಂದ್, ಜೈ karnataka.
ಅನ್ನ ಇಲ್ಲದವರಿಗೆ ಸೂರು ಕೊಡುವಂಥದ್ದು ಬಹಳಷ್ಟು ಒಂದು ಒಳ್ಳೆಯ ಕೆಲಸ. ಮಲಬಾರ್ ಗೋಲ್ಡ್ನವರು ನಿರಂತರವಾಗಿ ರಸ್ತೆಯಲ್ಲಿ ಬಿದ್ದವರಿಗೆ, ನಿರಾಶ್ರಿತರು ಅಂತ ಹೇಳಿದರೆ ರಸ್ತೆಯಲ್ಲಿ ಬಿದ್ದವರು, ಬಸ್ ಸ್ಟ್ಯಾಂಡಲ್ಲಿ ಮಲಗಿದ್ದವರು ಎಲ್ಲ ಕಡೆಯಲ್ಲಿ ಕೊಡುವಂಥದ್ದು ನಾನು ಕಂಡಿದ್ದೇನೆ. ಆ ನಿರಾಶ್ರಿತರಿಗೆ ಕೊಡುವಂಥ ಇದರ ದೃಷ್ಟಿಯಲ್ಲಿಯೂ ಕೂಡ ನಾನು ಅವರು ಇದ್ದೇನೆ. ನಾನು ಕೂಡ ಅದನ್ನು ದಿನನಿತ್ಯ ನಾನು ಪಡೆಕೊಳ್ಳುವವನು ನಾನಿದ್ದೇನೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಬಹಳಷ್ಟು ಒಂದು ಉತ್ತಮವಾದದ್ದು ಒಂದು ತಿಂಡಿ ತಿನಿಸುಗಳನ್ನು ಕೊಡುವಂಥ ವಿಷಯ ಇದೆ. ಯಾಕಂತ ಹೇಳಿದ್ರೆ ನಾನು ತಿನ್ನುವಂಥ ಯಾವ ಮಲಬಾರ್ನವ್ರು ಗೋಲ್ಡ್ನವ್ರು ಕೊಡ್ತಾರೆ, 6 ಗಂಟೆಗೆ ನನ್ನ ಆಫೀಸಿಗೆ ಕಚೇರಿಗೆ ಬಂದು ಇಡ್ತಾರೆ. ನಾನು ಅದನ್ನು 7:30ಗೆ ಬಂದು ನಾನು ಸ್ವೀಕಾರ ಮಾಡ್ತೇನೆ. ಆ ಸ್ವೀಕಾರ ಮಾಡಿದ್ದ ವಸ್ತುವನ್ನು ಏನಿದೆ ಅದನ್ನು ನಾನು ನನ್ನ ಸ್ಟೇಟಸಲ್ಲಿ ಹಾಕಿಸ್ತೇನೆ. ಯಾಕಂತ ಹೇಳಿದರೆ ಇಂಥ ಇಂಥ ಸಂಸ್ಥೆಯವರು ನಾನು ಕೊಟ್ಟಂಥ, ಅವರು ಕೊಟ್ಟಂಥ ನಾನು ಅದನ್ನು ಸ್ವೀಕರಿಸಿದ್ದೇನೆ. ಇದರಲ್ಲಿ ಏನಾದರೂ ತೊಂದರೆ ಇದ್ದರೂ ಕೂಡ ನಾನು ಇಮಿಡಿಯೇಟ್ಲಿ ಅವರಿಗೆ ಹೇಳ್ತೇನೆ, ಇವತ್ತಿನ ಫುಡ್ಡು ಸರಿ ಇಲ್ಲ. ಯಾಕಂತ ಹೇಳಿದರೆ ನಿರಾಶ್ರಿತರಾಗಲಿ ಅಥವಾ ಒಳ್ಳೆ ಮನುಷ್ಯರಾಗಲಿ ಅವರು ಒಂದು ಆರೋಗ್ಯವಂತದಲ್ಲಿರುವಂಥವರೇ ಮನುಷ್ಯರು. ಅದರಲ್ಲಿಯೂ ಕೂಡ ನಿಮ್ಮಂಥ ಒಂದು ಬೆಳಿಗ್ಗೆ ನಾನು ಕೆಲವೊಮ್ಮೆ ಬೆಳಗ್ಗೆ ನನಗೆ ಒಂದು ಕರೆ ಬರೋದುಂಟು, ಅಲ್ಲಿ ಬಿದ್ದಿದ್ದಾರೆ ಅಂತೇಳಿ. ಬೀಳುವಾಗ ನೋಡುವಾಗ ಎಲ್ಲರ ಹತ್ತಿರ ಕೂಡ ಮಲಬಾರ್ ಗೋಲ್ಡಿನ ಒಂದು ಪ್ಯಾಕೆಟ್. ಯಾಕಂದರೆ ಆ ಪ್ಯಾಕೆಟ್ ನೋಡುವಾಗ ನನಗೆ ನಗಲಿಕ್ಕೆ ಆಗ್ತದೆ, ನನ್ನ ಹತ್ರ ಕೂಡ ಒಂದು ಬರ್ತದೆ. ಹಾಗಿರುವಾಗ ಒಂದು ಒಳ್ಳೆಯ ರೀತಿ ಇವತ್ತು ಇಡ್ಲಿ ಸಾಂಬಾರು ಮಾಡಿದ್ದಾರೆ, ಅದು ಕೂಡ ಒಳ್ಳೆಯದಾಗಿದೆ. ದಿನನಿತ್ಯ ಒಂದು ಏನು ಉಪ್ಪಿಟ್ಟು ಅವಲಕ್ಕಿ, ಶೀರಾ ಉಪ್ಪಿಟ್ಟು, ಮತ್ತು ರೈಸ್ ಪಲಾವು, ಬಾತ್ ಎಲ್ಲ ದಿವಸಕ್ಕೆ ಒಂದು ತರಹದ ಒಂದು ಉಪಹಾರವನ್ನು ನನಗೆ ಸ್ವೀಕಾರ ಮಾಡಲಿಕ್ಕೆ ಅವಕಾಶವನ್ನು ಮಲಬಾರ್ ಕೊಟ್ಟಿದ್ದಾರೆ. ಇಲ್ಲದೆ ನಾನು ದಿವಸ ಒಂದೇ ಏನೋ ತಿನ್ನಬೇಕು, ಉಪ್ಪಿಟ್ಟು ಅವಲಕ್ಕಿಯ ಇಡ್ಲಿ ಏನೋ ಒಂದು ದಿವಸ ಒಂದು ತಿನ್ನಬೇಕಾಗ್ತದೆ. ಇದು ಹಾಗೆಲ್ಲ, ಇದು ದಿನನಿತ್ಯ ನನಗೆ ವಿಶೇಷ ರೀತಿಯ ಮನೆಯಲ್ಲಿ ಮಾಡಿದಂಥ ವಿಶೇಷ ರೀತಿಯ ಅಡುಗೆಯನ್ನು ನಾನು ತಿನ್ನುವಂಥ ವ್ಯವಸ್ಥೆ ನನಗೆ ಬಂದಿದೆ. ಇದು ನನಗೆ ಕೊಟ್ಟುವಂಥ ಒಂದು, ಇದು ಮಲಬಾರ್ ಗೋಲ್ಡ್ನವರು ನನಗೆ ಕೊಟ್ಟಂಥ ಒಂದು ಅನ್ನ ಆಹಾರ. ಹಾಗೆ ನಮ್ಮ ಗುರೂಜಿಯವರು ಕೂಡ.